ನನ್ನ ಹೆಸರು ಕಾವ್ಯ. ನಾನು ಬಿಟೆಕ್ ಅಲ್ಲಿ ಥರ್ಡ್ ಇಯರ್ ಓದುತ್ತಿದ್ದೆ.
ನನ್ನ ಹೆಸರು ಐಶ್ವರ್ಯ ಅಂತ. ನಾನು ಹೋಮ್ ಸೈನ್ಸ್ ಅಲ್ಲಿ ಥರ್ಡ್ ಇಯರ್.
ನನ್ನ ಹೆಸರು ಕವನ. ನಾನು third year B Tech food technology.
My name is Chitrani Parab. I am from third year food technology. I'm Hima. Uh, I'm third year food, food, BTech food tech.
Okay.
ಹೇಳ್ತೀಯಾ? ಇದು ಕಾಳಿಂದ ಮಾಡಿರೋದು. ನಾವು ಕಾಳಿಂದ ಯಾವ ತರ ಈ ಚಿತ್ರ ಮಾಡ್ಬೋದು, ನಮ್ ಟ್ರೆಡಿಷನಲ್ ಟ್ರೆಡಿಷನ್ ಹೆಂಗ್ ರಿಪ್ರೆಸೆಂಟ್ ಮಾಡ್ಬೋದು ಅಂತ ನಾವು ಮಾಡಿ ಅದೆಲ್ಲ ಕಲರ್ ಯೂಸ್ ಮಾಡ್ಬಿಟ್ಟು ಎಲ್ಲಾ ಕಡೆ ಮ್ಯಾಚ್ ಆಗೋ ಕಲರ್ಗೆ ನಾವು ಹಚ್ಚಿದೀವಿ.
Sir, actually, we pro- portrayed here uh, two types of cultural differences. You can see the two state cultures in the one portrait by using the different seeds and the seed colors, which we are, we are using the vibrant colors of the seeds and everything which we are portrayed here, uh, which it was kind of a creative artwork.
ನಾ ಕಾನ್ಸೆಪ್ಟ್ ಬಂದ್ಬಿಟ್ಟು ಪೌಷ್ಟಿಕ ಆಹಾರ. ಸೊ ನಾವು ಎಷ್ಟ್ ಪೌಷ್ಟಿಕ ಆಹಾರ ಇರ್ಬೇಕ, ಪೌಷ್ಟಿಕವಾಗಿ ಇ- ಜೀವನವನ್ನ ಮಾಡ್ಬೇಕಂದ್ರೆ ನಮ್ಗೆ ಪೌಷ್ಟಿಕ ಆಹಾರ ಬಹಳ ಮುಖ್ಯ ಜೀವನಕ್ಕೆ. ಸೊ ಅದೇ ತರ ನಾವು ಸೀಡ್ಸ್ ಯಾವ ತರ ಬೇರೆ ಬೇರೆ ಸೀಡ್ಸ್ ನ ಯೂಸ್ ಮಾಡಿದೀವಿ, ಅದೇ ತರ ನಮ್ ಜೀವನದಲ್ಲಿ ಬೇರೆ ಬೇರೆ ತರ ಕಾಳುಗಳನ್ನ, ತರಕಾರಿ ಆಗ್ಲಿ ಹಣ್ಣುಗಳಾಗ್ಲಿ ಯೂಸ್ ಮಾಡ್ಬೇಕು. ಆ ಅದು ನಮ್ ಲೈಫ್ ಕೊಡುತ್ತೆ. ಆ ಈ ಚಿತ್ರ ಯಾವ ತರ ಬಣ್ಣದಿಂದ ತುಂಬಿದೆ, ಆ ತರ ನಮ್ ತಟ್ಟೆ ಕೂಡ ಬಣ್ಣದಿಂದ ತುಂಬಿದ್ರೆ ಆ, ನಾವ್ ಅಷ್ಟೇ ಆರೋಗ್ಯವಾಗಿ ಇರ್ಬೋದು ಅನ್ನೋದು. ಈ ಚಿತ್ರ ಯಾವ ತರ ಬಣ್ಣದಿಂದ ತುಂಬಿದೆ, ಆ ತರ ನಮ್ ತಟ್ಟೆ ಕೂಡ ಬಣ್ಣದಿಂದ ತುಂಬಿರೋ ಆಹಾರವನ್ನ ನಾವು ಸೇವನೆ ಮಾಡಿದಾಗ ನಾವು ಆ, ಚೆನ್ನಾಗಿ ಬ- ಜೀವನ ಮಾಡ್ಬೋದು. ಯಾವುದೇ ರೋಗಗಳು ಆ, ನಮ್ಮ ಹತ್ರ ಸುಳಿಯಲ್ಲ ಅಂತ ಹೇಳ್ಬೋದು.
We can see the beauty in the seeds. We can use the seeds as a color without painting things.
From seeds, life comes, and art is the soul to our lives. So what we wanted to represent is that uh, the normal mundane seeds of daily life, that they can also be beautiful, and we should implement them in a Paushtik Ahara. That is, we wanted to uh, express to the audience how beautifully they can express in their daily lives too the grains and the seeds, and they can improve their nutrition.